ನಿಮ್ಮ ಎತ್ತಿಲ್ಲದ.
ಹಾಂ, ನಮಸ್ಕಾರ ಮಾಲಕ್ರೆ.
ಹಾಂ, ನಮಸ್ಕಾರಪ್ಪ.
ಯಾವ ರೀ?
ತೊಡಕಿ ತಾಂಡ.
ತೊಡಕಿ ತಾಂಡ, ತಾಲೂಕು ಜ ತಾಲ್ ರಾಯಚೂರು ಜಿಲ್ಲೆ ಬರ್ತದೆ.
ಹಾಂ, ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲಾ. ಹ್ಞೂ ಹ್ಞೂ
ಇವು ಯಾ ಎತ್ತು ಎರಡು ನಿಮ್ಮವನ್ ರೀ?
ನಮ್ಮ.
ಅದ್ರ ಜೊತೆ ಒಂದು ಆಕಳ ಸಾಕಿರಿ.
ಹಾಂ, ಸಾಕಾಗಿ.
ಇವಕ್ಕೆ ಗಳೆ ಹೊಡೆ ಗಳೆ ಹೊಡಿತೀರೇನು ಎತ್ತಿಲ್ಲ?
ಗಳೆ ಹೊಡಿತೀವಿ.
ಅದ್ರ ಸಂಬಂಧ ಸಾಕಿರಿ.
ಹಾಂ, ಬೇಸತ್ತ.
ಬೇಸೋಕ ಗಳೆ ಎಲ್ಲಿ ತಂದ್ರಿ ಇವನ್ನ?
ಏ ಮನೆಯೊಳದ ಒಂದು ತಂದಿನಪ್ಪ.
ಮನೆ ಅಂದ್ರೆ ಈ ಇಲ್ಲಿ ಐತಲ್ಲ, ಈ ಆಕಳು ಕುಟ್ಟಿರೋದನ್ನ.
ಇಲ್ಲ ಕೆಂಪು. ಹಾಂ, ಆಕಳದ.
ಆಕಳು ಕುಟ್ಟಿರೋದು ಆಕಳು ಕುಟ್ಟಿರೋದು ಯಾವ್ದು? ಬಿಳೋದನ್ ಕೆಂದದ?
ಬಿಳಿಯದು.
ಬಿಳೋದು ಈ ಆಕಳು ಕುಟ್ಟಿರೋದ, ಅದು ಕೆಂದದ ಅಂತ ತಂದಿರಿ.
ಹಾಂ, ತಂದಿ.
ಹೊಲ ಎಷ್ಟು ಎಕರೆ ಐತ್ರಿ ನಿಮ್ದು?
ಆರು ಎಕರೆ ಐತೆ.
ಆರು ಎಕರೆ ಐತಿ. ಒಕ್ಕಲ್ತನ ಮಾಡ್ತೀರೇನ್ರಿ ಏನು ಬೇರೆ ಕೆಲಸ ಏನಾರು ಮಾಡ್ತೀರಿ?
ಏ ಒಕ್ಕಲ್ತನ ಮಾಡ್ತೀವಿ, ಮತ್ತು ಮೆಂಬರ್ ಪೆಂಬರ್ ಹಂಗೆ ಒಂದಷ್ಟು ಮಾಡ್ತೀವಿ.
ಮೆಂಬರ್ ಇದೀರಿ ನೀವು?
ಮಾಜಿ ಮೆಂಬರ.
ಮಾಜಿ ಮೆಂಬರ್.
ಹಾಂ.
ಇಂಥ ಸರ್ಕಾರ ಕೆಲಸ ಅಂಥವು. ಇವು ಎತ್ತು ಇವು ಭಾಳ ಸಣ್ಣ ಅದಾವನ್ರಿ?
ಏಯ್ ಸಣ್ಣ ಹೋದ ಒಂದು ದೊಡ್ಡ ಹೋದವಲ್ಲಪ್ಪ ಎಲ್ಲ.
ಹಾಂ, ಒಬ್ರೊಬ್ರು ಎಷ್ಟು ಎತ್ತರನು ಕಟ್ಟಿರ್ತಾರೆ?
ಸಣ್ಣ ಹೋದವ. ಏ ಅಯ್ಯೋ ಮ ಈಗ ಸಣ್ಣ ನಾಲ್ಕು ನಾಲ್ಕು ಅಲ್ಲಿ ಅದಾವ ಈಗ.
ಈಗ ನಾಲ್ಕು ನಾಲ್ಕು ಎತ್ತು.
ಹ್ಞೂ, ಈಗ ನಾಲ್ಕು ಅಲ್ಲಿ ಐತೆ, ಅದು ಆರಲ್ಲಿ ಐತೆ.
ಹಾಂ ಹಾಂ, ಅಂದ್ರೆ ಇನ್ನೂ ಚಲೋ ಆಕ್ಕವ.
ಚಲೋ ಆಗ್ತಾವೆ, ಬೆಳಿತಾವೆ ಮುಂದೆ.
ಕೆಂದೆತ್ತು ನಾಲ್ಕಲ್ಲ ಐತೆ. ಹ್ಞೂ, ಏ ರೇಟ್ ಏನಾರ ಬಂದ್ರೆ ಕೊಡಂಗಿದ್ದೀರೇನು?
ಅದು ಆರಲ್ಲ. ರೇಟ್ ಬಂದ್ರೆ ಒಂದ ಕೊಡ್ತೀನಿ ನಾಲ್ಕಲ್ಲಿ.
ಯಾವುದು?
ಬಿಳಿಯದು.
ಹಾಂ, ಎರಡು ಮಾರೋದಿಲ್ಲ.
ಎರಡಿಲ್ಲ.
ಹ್ಞೂ,
ಅದನ್ನ ಜೊತೆ ಮಾಡ್ತೀನಿ ಅದ್ರ ಜೊತೆ.
ಹೌದಾ?
ಹ್ಞೂ.
ಎತ್ತಿಗೆ ಏನೇನು ಕೊಡ್ತೀರಿ ಊಟಕ್ಕೆ?
ಊಟಕ್ಕೆ ಏನಪ್ಪ, ಮುಂಜಾನೆ ಕಾಳು ಕೊಡ್ತೀವಿ, ಹಸಿ ಮೇವು ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಹಾಂ,
ಹಾಂ,
ಹ್ಞೂ, ಯಾ ಕಾಳು ಯಾವ ಹೊಡಿದ್ರಿ?
ಮೆಕ್ಕೆಜೋಳ.
ಮೆಕ್ಕೆಜೋಳ ಹೊಡಿದ್ರೇನು?
ಹ್ಞೂ,
ಅಂದ್ರೆ ಎತ್ತು ಕಸಿ ಬರ್ತಾ ಗಳೆ ಎಳ್ಯಾಕ?
ಹಸಿ ಬರ್ತದೆ. ಕಳೆ ಎಳ್ಯಾಕ ಎಲ್ಲ ಮಾಡಕ್ಕೆ, ದಗದ ಮಾಡಕ್ಕೆ ಸ್ವಲ್ಪ ಸ್ವಲ್ಪ ಚಲೋ ಹೊತ್ನಾಗ ಇದಾಗುತ್ತೆ.
ಹಾಂ, ಗಳೆ ಎಲ್ಲ ಎಳಿತಾವಲ್ಲಪ್ಪ.
ದಬಾಸಿ ಹೇಳ್ತಾವೆ.
ಹಾಂ,
ಹ್ಞೂ, ನಮಗೇನು ನೋವಿಲ್ಲ ಹಂಗೆ ಹೇಳ್ತಾವೆ.
ಯಕ್ಕ ಕು ಏನೇನು ಗಳೆ ಹೊಡಿತೀರಿ? ಕೂರ್ಗಿ, ಕುಂಟಿ?
ಕೂರಿಗೆ, ಕುಂಟಿ, ಎಡಿ, ಮಡಿಕೆ, ತೋಟಲ್ ಎರಡು ಎಡ್ ಜಡ್ ಏನು ಒಕ್ಕಲ್ತನ ಐತಿ ಎಲ್ಲ ಟೋಟಲ್ ಮಾಡ್ತೀವಿ.
ಹ್ಞೂ, ಹಾಂ, ಮಡಿಕೆ. ಟೋಟಲು ಮಾಡ್ತೀರಿ.
ಹ್ಞೂ.
ಹಾಂ, ಈಗ ಎಷ್ಟು ದಿನ ಆತು ಇವು ಕಟ್ಟಿ ಎತ್ತು?
ಇನ್ನು ನಾಲ್ಕು ದಿನ ಅಷ್ಟೇ ರಜೆ ಅದಾವೆ.
ಹ್ಞೂ, ಅಲ್ಲ, ಇವು ಎತ್ತು ನಿಮ್ಮ ತಗ ಬಂದು ಎಷ್ಟು ದಿನ ಆತು?
ಹ್ಞೂ. ನಮ್ಮ ತಲೆ ಬಂದು ನಾಲ್ಕು ವರ್ಷ ಮೇಲ್ಪಟ್ಟಾತು.
ಈಗ ಹೂಡಿ ಎಷ್ಟು ದಿವಸ ಆತು?
ಏ ಊಡಿ ನಾಲ್ಕು ಮೂರನೇ ವರ್ಷ ಮೇಲೆ ಐತಿ.
ಮೂರು ವರ್ಷ ಹೋಗಿ ನಾಲ್ಕನೇ ವರ್ಷ ನಡೆಯಕತ್ತಾವ.
ನಡೆಯಕೈತಿ.
ಹ್ಞೂ, ಎತ್ತು ಯಾವಾಗಲೂ ಇರ್ತಾವ ನಿಮ್ಮ ಮನೆಗೆ? ಇವಾಗ ಹೊಸ್ದಾಗಿ ಕಟ್ಟಿರಿ?
ಏ ಯಾವಾಗಲೂ ಇದಾವೆ.
Any time.
Any time ಹೇಳ್ತಾವೆ.
ಹಾಂ ಹಾಂ ಹಾಂ, ಎತ್ತು ಇರ್ಲಿಕ್ರೆ ನಡೆಯಲ್ಲ ನಿಮ್ಗೆ.
ಎತ್ತು ನಡೆಯಲ್ಲ, ಎತ್ತಿಲ್ಲ ನಡೆಯಲ್ಲ.
ಹ್ಞೂ, ಒಟ್ಟ ಪಕ್ಕ ರೈತರ.
ರೈತ.
ಇದು ಹೊಲ ನಿಮ್ದನ್ರಿ ಏನು ಮೈ ಮಾಡಿರಿ?
ಏ ಮಾ ಕೋರಿ ಮಾಡಿ.
ಕೋರಿಗೆ ಮಾಡಿರಿ. ಏನು ಬೆಳ್ರಿ ಇದು?
ಸಜ್ಜಿ ಬೆಳೆ, ತೊಗರಿ.
ಸಜ್ಜಿ ಬೆಳೆ, ತೊಗರಿ.
ಹಾಂ, ಹಾಂ,
ಹ್ಞೂ ನಡಬರ್ಕ ತೊಗರಿ ಹಾಕಿರಿ ಅಲ್ರಿ?
ತೊಗರಿ ಏ ಸಜ್ಜಿ ನಡ್ಬರ್ಕ ತೆಗ ಸಜ್ಜಿ ಅದಾವ, ಆಮೇಲೆ ತೊಗರಿ ಬರ್ತದೆ ನೋಡಪ್ಪ.
ಆಮೇಲೆ ತೊಗರಿ ಬರ್ತಾ.
ಹ್ಞೂ, ಕೊಯ್ಕೊಂಬಿಡೋದು, ತೊಗರಿ ಬರ್ತದೆ ಕಡೆ.
ಫಸ್ಟ್ ಸಜ್ಜಿ ಕೊಯ್ಕೊಂಬಿಡೋದ, ತೊಗರಿ ಬರ್ತಾ.
ಹ್ಞೂ,
ಈ ಕಡೆ ಸಜ್ಜಿ ಭಾಳ ಬಿತ್ತಾರಲ್ಲಪ್ಪ.
ಹಾಂ, ಈ ಕಡೆ ಸಜ್ಜಿನೂ ಭಾಳ ಐತೆ, ಎಳ್ಳು ಪಳ್ಳ ಇರ್ತಪ್ಪ. ಎಳ್ಳಿನ ತತ್ತಿ ಹೋದಾಗ ಸಜ್ಜಿ ಬಿತ್ತೀವಿ,
ಸಜ್ಜಿ ಬಿತ್ತೆ ಫಸ್ಟ್ ಎಳ್ಳು ಬಿತ್ತಾರಿದ್ರಿ.
ಬಿತ್ತಿದ್ದು
ಹ್ಞೂ, ಅದು ಮಿಸ್ ಆಗಿ ಸಜ್ಜಿ ಬಿತ್ತೀರಿ.
ಸಜ್ಜಿ ಬಿತ್ತೀವಿ.
ಹ್ಞೂ, ಆ ಕಡೆ ಊರಾಗ ನೀವು ಹೊಲ ಹೊಲ ಐತೇನೇನು ನಿಮ್ದು?
ಹೊಲ ಐತಲ್ಲಿ ಐದು ಎಕರೆ ಅದ.
ಹ್ಞೂ, ಅವೆಲ್ಲ ಚೆನ್ನಾಗದ ಬೆಳೆ?
ಬೆಳೆ ಎಳ್ಳದ ಬಂದವ ಬಂದವ ಮತ್ತು ಕಿತ್ತಿ ಕಿತ್ತಿ ಗೂಡು ಎಲ್ಲ ಆಯ್ತು,
ಎಳ್ಳು ಬಂದಾವ? ಕಿತ್ತು ಕಿತ್ತಿರೇನು? ಕಿತ್ತಿ ಗೂಡಿಟ್ರಿ? ಹಾಂ, ಇನ್ನು ಬಡ್ಕೋಬೇಕ.
ಹೊಡ್ಕೋಬೇಕು.
ಹ್ಞೂ ಹ್ಞೂ ಸಜ್ಜಿ ಬೇಸೈತ್ರಿ ಹಂಗೆ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಏನೈತಪ್ಪ ಹಂಗಲ್ಲ ಆಗ್ಬಿಟ್ಟಿದೆ.
ಹಂಗಲ ಬಿಡ್ತಲ್ರಿ.
ಹಾಂ, ಭಾಳ ಅಂಗಡಿ ಐತಿ.
ಈ ಇದಕ್ಕೆ ಏನು ಮಿಸ್ಟೇಕ್ ಆತಂದ್ರಿ ಹಿಂಗೆ ಸ್ವಲ್ಪ ಚೆನ್ನಾಗಿ ಬರ್ಲಾರ್ದಕ್ಕೆ?
ಇದಕ್ಕೆ ಬರ್ಲಾರ ಬಿಸಿಲಕ್ಕೆ ಏನಾಯ್ತಪ್ಪ, ಸ್ವಲ್ಪ ಮಳೆಗಾಲ ಸರಿ ಆಗಲಿಲ್ಲ, ಆಯ್ತು ಅದು.
ಮಳೆಗಾಲ ಸರಿ ಬರಲ್ಲ.
ಜೊಳ್ಳ ಜೊಳ್ಳ ಬಂದ್ಬಿಡ್ತು ಒಳಗೆ.
ಹಾಂ, ಅಲ್ರಿ ಸಜ್ಜಿ.
ಸಜ್ಜಿ ಸಜ್ಜಿಗೆ ಮತ್ತೆ
ಹಾಂ, ಒಂದೊಂದು ಬೀಜ ನಾಟ್ಲಾರ ಸಂಬಂಧ.
ಜೊಳ್ಳು ಬಂತು, ಆ ಹುಳು ಪುಳು ತಿಂದ್ಬಿಟ್ಟವು ಬೀಜ.
ಹಾಂ, ಮಳೆ ಆಗಿದ್ರೆ ಓಸು ನಾಟ್ತಿದ್ವು.
ಓಸು ನಾಟಿದ್ವಿ,
ಈಗ ಕೆಲವೊಂದು ಕಡೆ ನಾಟಿಲ್ಲ ಅಲ್ರಿ ಅವು, ಅದಕ್ಕೆ ಅಂಗ್ಲ ಬಂಗ್ಲ ಆಗೈತಿ.
ನಾಟಿಲ್ಲ, ಹಂಗಾಗೈತೆ.
ಹ್ಞೂ ಹ್ಞೂ ಇಲ್ಲ, ಇರೋವು ಚಲೋ ಅದಾವ ರೀ ಒಂದೊಂದು.
ಹಾಂ, ನಿಮ್ದು ಹೆಂಗೈತೆ ನೋಡಪ್ಪ ಅಲ್ಲಿ ಸಜ್ಜಿ? ಒಂದೊಂದು ಇರೋ ಬಾರಿ ಇದಾವೆ, ಒಂದೊಂದು ಇಲ್ಲ, ಹಿಂಗಾಗ್ಯಾವ.
ಹಾಂ, ಅದು ಒಂದು ಒಬ್ರು ಒಂದೊಂದು ತತ್ತಿ ರೀ ಅವು.
ಹಾಂ, ಒಂದೊಂದು ತತ್ತಿಗೆ ಒಂದು ಬಿತ್ತವು.
ಹ್ಞೂ, ಚೆನ್ನಾಗಿ ಬಿತ್ತವು, ಚೆನ್ನಾಗಿ ಬಂದಿರ್ತಾವೆ.
ಹ್ಞೂ, ಆ ಬಿತ್ತಿಗೇನು ಬೇಸಿದ್ದೆಲ್ಲ ನಾಲ್ಕು ದಿನ ಹಿಂಗಾಗ್ಯಾವ.
ಹ್ಞೂ ಹಾಂ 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 ಇನ್ನೂ ಒಳಗೆ ತೊಗರಿ ಐತಲ್ಲ ತಗೋರಿ.
ತೊಗರಿ ಐತಪ್ಪ, ಏನು ಬೆಳ್ಳ ಕಾಣ್ತದೆ ಏನೋ.
ಹ್ಞೂ, ಇದು ಒಳಗೆ ಏನಾರ ಸ್ವಚ್ಛ ಮಾಡ್ತೀರಿ ಏನು ರೀ ಇದನ್ನ?
ಕುಂಟಿ ಹೊಡಿಬೇಕಪ್ಪ,
ಇದು ಅದು ತಕ್ಕಂದ ಈ ಸಜ್ಜಿ ತಕ್ಕಂಡು.
ಸಜ್ಜಿ ತಕ್ಕೊಂಡು ಸಜ್ಜಿ ತಕೊಂಡು ಕುಂಟಿ ಹೊಡಿಬೇಕು.
ಹ್ಞೂ,
ಕುಂಟಿ ಹೊಡೆದು ಸಾಫ್ ಮಾಡ್ಬೇಕು.
ಇದಕ್ಕೆ ಮತ್ತೆ ಏನಾರ ಗೊಬ್ಬರ ಗಿಬ್ಬರ ಕೊಡ್ಬೇಕನ್ರಿ?
ಹಾಂ, ಯಾಕೆ ಕೊಡ್ಬೇಕು ಮತ್ತೆ ಸಜ್ಜಿಗೆ ಹತ್ತಿ ತೊಗರಿಗೆ
ಹ್ಞೂ, ತೊಗರಿಗೆ ಈ ಸಜ್ಜಿಗೆ ಎಷ್ಟು ಸಲ ಕೊಟ್ಟಿರಿ ಗೊಬ್ಬರ?
ಸಜ್ಜಿಗೆ ಒಂದು ಸಲ,
ಒಂದು ಸಲ. ಹ್ಞೂ, ಎಡಿ ಎಷ್ಟು ಸಲ ಹೊಡಿದಿರಿ?
ನಾಲ್ಕು ಸಲ, ಎರಡು ಸಲ.
ಹ್ಞೂ, ಕಂಪಲ್ಸರಿ ಎಡಿ ಸಜ್ಜಿ ಹೊಡಿಬೇಕಲ್ರಿ?
ಹ್ಞೂ, ಹೊಡಿಬೇಕು ಮತ್ತೆ.
ಹ್ಞೂ ಹಾಂ
ಎಡಿ ಹೊಡ್ಲಾರ ಗಳೆ ಹೊಡ್ಲಾರ್ದ ಬಳಿ ಬರ್ತಾವನೆ ಅವ್ರ.
ಹ್ಞೂ, ಗೊಬ್ಬರ ಹಾಕ್ಬೇಕು ಎಷ್ಟೊತ್ತಿದ್ರೆ.
ಹಾಂ, ಗೊಬ್ಬರ ಹಾಕಬೇಕು ಮತ್ತು ಈ ಸಜ್ಜಿ ತಗೊಂಡು ತೊಗರಿ ಗೊಬ್ಬರ ಕೊಡಬೇಕು.
ಹಾಂ ಹಾಂ, ಇಲ್ಲಾಂದ್ರೆ ಬೆಳೆಯಲ್ಲ ಅದು.
ಬೆಳೆಯಲ್ಲ ಅದು, ಎಲ್ಲಿ ಬೆಳಿತಾವೆ.
ಹ್ಞೂ ಹ್ಞೂ, ನೀವು ಇದ್ರಾಗ ಭಾಳ ಅನುಭವ ಐತಿ.
ಹಾಂ, ಅನುಭವ ಐತೆ, ಅನುಭವ ಎಲ್ಲ ಬಾಳೆ ಮಾಡಿದೆಯಪ್ಪ.
ಹಾಂ, ನೀವು ಚಿಕ್ಕ ವಯಸ್ಸಿಂದ ಇದನ್ನ ಮಾಡ್ತೀರೇನು ರೀ?
ಹಾಂ ಹಾಂ, ನಮ್ಮ
ಹಾಂ, ಸಾ ಸಾಲಿ ಏನಾರ ಓದಿರಿ?
ಸಾಲಿ ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಓದೀನಿ ನೋಡು.
ಹ್ಞೂ, ಏ ಓದ್ ಓದಿದ್ರ ದಿನ್ಸ್ ಕಾಣ್ತೀರಿ ನೋಡಕ್ಕೆ ಅದಕ್ಕಾಗಿ.
ನೋಡಕ್ಕೆ ಕಾಣ್ತೀವಿ, ಭಾಳ ಓದಿಲ್ಲ.
ಹಾಂ ಹಾಂ
ಇದ ಒಕ್ಕಲ್ತನಕ ಹಿಂಗೆ ಹಿಂಗೆ ಬಂದೀವಿ.
ಹ್ಞೂ, ಏಳು ಮಂದಿ ರೀ?
ಏಳು ಮಂದಿ ಅಣ್ಣ ತಮ್ಮರು, ನಾನೇ ಸಣ್ಣವ, ಇಬ್ಬರು
ಅಬ್ಬೋ, ಹೆಣ್ಮಕ್ಳು ರೀ? ಇಬ್ರು ಹೆಣ್ಮಕ್ಳು, ಏಳು ಮಂದಿ ಗಂಡು ಮಕ್ಳು.
ಗಂಡು ಮಕ್ಕಳು.
ಹಾಂ, ಏಳು ಎಂಟು ಒಂಬತ್ತು ಮಂದಿ,
ಒಂದು ಡಜನ್ದಾಗ ಮೂವರು ಖಾಲಿ, ಒಂದು ಡಜನ್ದಾಗ ಮೂವರು ಖಾಲಿ ಆಗ್ಯಾರ ಆಗಲ್ಲ, ಹನ್ನೆರಡು ಮಂದಿ.
ಹನ್ನೆರಡು ಮಂದಿ ಆಗ ಹನ್ನೆರಡು ಮಂದಿ ಮಕ್ಳು ಒಟ್ಟು ನೀವು.
ಹಾಂ, ಎಂಟು ಒಂಬತ್ತು ಮಂದಿ ಗಂಡು ಮಕ್ಕಳು, ಮೂವರು ಹೆಣ್ಣು ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಗಂಡು ಮಕ್ಳು ಖಾಲಿ ಆದ್ರೆ ಇಬ್ಬರು ಒಬ್ಬ ಹೆಣ್ಮಗಳ ಹೆಣ್ಮಕ್ಳು ಖಾಲಿ, ಏಳು ಮಂದಿ ಇಬ್ಬರು ಹೆಣ್ಮಕ್ಳು ಉಳಿದ್ವಿ.
ಹ್ಞೂ ಹಾಂ. ಅಂದ್ರೆ ಈ ಆಸ್ತಿ ಮತ್ತು
ಆಸ್ತಿ ಏನಪ್ಪ ಒಂದು ಎಪ್ಪ ಹನ್ನೆರಡು, ಒಂದು ಹದಿನಾಲ್ಕು, ಒಂದು ಐದು, ಒಂದು ಎಂಟು, ನಲ್ವತ್ತೈದು ಎಕರೆ ಐತೆ ಟೋಟಲ್.
ನಲ್ವತ್ತೈದು ಎಕರೆ.
ಅಣ್ಣ ತಮ್ಮರು ಏಳು ಮಂದಿ.
ಏಳು ಮಂದಿ ಓ ಸಂಚಿಗೆ ಅಂದವ್ರಿಗೆ ಏಟೇಟು ಬಂದೈತಿ ಈಗ?
ಹಂಚಿಂದ್ರೆ ಮೂರು ಮೂರು ನಾಲ್ಕು ನಾಲ್ಕು ಎಕರೆ.
ಹಾಂ, ನೋಡಿ ಅಷ್ಟು ಆಸ್ ಅಷ್ಟು ಎಕರೆ ಆಸ್ತಿ ಐತಿ ನಡ್ದು ಬಗರ ಒಂದೆರಡು ಒಂದು ಎಕರೆ ಎರಡು ಎಕರೆ ಇದ್ರೆ ಏನು ಬರಲ್ಲ ನಿಮ್ಗೆ.
ಏನು ಬರ್ತದೆ, ಏನು ಬರ್ತಪ್ಪ?
ಹೌದಾ?
ಹಾಂ, ನಮ್ಗೆ ಎರಡು ಗಂಡು ಒಂದು ಹೆಣ್ಣು.
ನಿಮಗೆ ಎಷ್ಟು ಮಂದಿ ರೀ ಮಕ್ಳು? ಎರಡು ಗಂಡು ಒಂದು ಹೆಣ್ಣು. ಹ್ಞೂ.
ಹ್ಞೂ.
ನೀವು ನಿಮ್ಮ ಅಪ್ಪರ ಥರ ಒಂದು ಡಜನ್ ಯಾಕೆ ಹಿಡಿದಿಲ್ಲ?
ಅದೇ ಅವ್ರು ಮಾಡಿದಾಗ ನಮ್ಗೆ ಈಗಿನ ಕಾಲ ಬೇರೆ ಐತಲ್ಲಪ್ಪ, ಆಗಿನ ಕಾಲ ಬೇರೆ ಇತ್ತು.
ಹ್ಞೂ. ಅಲ್ರಿ, ಮತ್ತು ಅವಾಗ ಬಡತನದ ಕಾಲ ಅಂದ್ರೆ ಅವ್ರು ಹನ್ನೆರಡು ಮಂದಿ ನಿಂಗೆ ಸಾಕ್ಯಾರ.
ಹನ್ನೆರಡು ಮಂದಿ ಆವಾಗ ಏನು ತೊಂದ್ರೆ ಇದ್ದಿಲ್ಲ, ಬರೀ ಈ ಒಂದು ಮಕ್ಕಳು ನೋಡಕ್ಕೆ ತೊಂದ್ರೆ ಐತಿ ಈಗ.
ಹ್ಞೂ. ಹಾಂ, ಮತ್ತು ನೀವು ಒಂದು ಮಕ್ಳು ಸಾಕಕ್ಕೆ ಇಷ್ಟು ಕಷ್ಟಪಡ್ತೀರಿ.
ಕಷ್ಟಪಡ ಓದ್ಸಕ್ಕೆ ಇದು ಮಾಡಕ್ಕೆ ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಸಾಲಿಗೆ ಫೀಸ್ ಕಟ್ತೀನಿ ಒಬ್ಬೊಬ್ರಿಗೆ,
ಹ್ಞೂ. ಹೌದಲ್ರಿ? ಹ್ಞೂ ಹ್ಞೂ. ದೊಡ್ಡ ಸಾಲಿಗೆ ಹಚ್ಚಿರಿ ಮಕ್ಕಳು ಹಂಗಾರೆ.
ದೊಡ್ಡ ಸಾಲಿಗೆ. ಹಾಂ, ಅವ್ರ ಹಣೆ ಬರಕ್ಕೆ ಬಿ ಎಡ್ ಮುಗಿಸಿದ್ರು ಈಗ ನೋಡಿ ಯಾವ ನೌಕರಿನೂ ಬರೋವಲ್ಲ.
ಹ್ಞೂ. ಬಿ ಎಡ್ ಮುಗ್ಸ್ಯಾರೇನು ನಿಮ್ಮ ಮಗ?
ಹಾಂ, ಹಿರಿಯ ಮಗ B Ed final police commerce, ಸಣ್ಣ ಮಗನ ಕಾಮರ್ಸ್, ಮಗಳ ಇಂಗ್ ಇಂಜಿನಿಯರ್.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಭಾಳ ಓದಿಸಿರಿ ಮಕ್ಕಳನ್ನ.
ಮತ್ತು ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ತುಂಬಿಸಿ ಓದಿಸಿನಪ್ಪ. ಈಗ ನೋಡಿ ಈ ದಗದ ಮಾಡಾಕತ್ತೀವಿ, ಏನು ಮಾಡೋದು?
ಹ್ಞೂ. ಈ ಮಕ್ಳು ಏನರ ಮಾಡ್ತಾರೇನ್ರಿ?
ಮಕ್ಕಳೇನಿಲ್ಲ, ಓದಾಕತ್ಯಾರ, ಏನ ನೌಕರಿ ಸಿಕ್ಕಿಲ್ಲ.
ಇನ್ನೂ ನೌಕರಿ ಸಿಕ್ಕಿಲ್ಲ. ಹ್ಞೂ. ಅಲ್ಲ, ಟೋಟಲ್ ಅವ್ರಿಗೆ ಓದ್ಸೋ ಖರ್ಚು ಎಷ್ಟಾಗಿರ್ಬೋದು ರೀ?
ಟೋಟಲ್ ಖರ್ಚು ಮಾಡಿದ್ರೆ ಒಂದು ಇಪ್ಪತ್ತು ಎಕರೆ ಆಸ್ತಿ ಹಿಡಿತಿದ್ ನೋಡಿ ನಾನು.
ಹೌದಲ್ರಿ? ಅಷ್ಟು ಖರ್ಚು ಮಾಡಿರಿ ಅವ್ರಿಗೆ.
ಹ್ಞೂ.
ಹ್ಞೂ
ಆಗಿನ ಕಾಲಕ್ಕೆ ಭೂಮಿನ ಸಸ್ತ ಇದ್ದು ಹಿಡಿತಿದ್ದೆ.
ಹ್ಞೂ
ಈಗ ಏನು ಸಹ ಹಿಡಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಎಂಟು ಲಕ್ಷ ಒಂಬತ್ತು ಲಕ್ಷ ಆಸ್ತಿ ಅಂತಾರೆ, ಎಲ್ಲಿ ಹಿಡಿತೀಯಪ್ಪ?
ಹಾಂ.
ಮಕ್ಕಳು ಓದ್ಸೋದು ಎಲ್ಲಿತ್ತು, ಅದನ್ನ ಮಾಡೋದು ಎಲ್ಲಿತ್ತು?
ಈ ಭೂಮಿ ರೇಟ್ ಜಗ್ಗಿ ರೀ ಈಗ.
ಜಗ್ಗಿ.
ಹಾಂ.
ಹಾಂ, ಸಸ್ತದಾಗ ಸಿಗ್ತದೆ.
ಅವಾಗಂದ್ರೆ ಸಸ್ತಾದಾಗ ಸಿಗ್ತದೆ ಭೂಮಿ.
ಅವಾಗ ಎರಡು ಸಾವಿರ ಮೂರು ಸಾವಿರ ಆರು ಸಾವಿರ ಇದ್ದು ನಾನು ಮೆಂಬರ್ ಆಗ ಹಿಂಗಿತ್ತು.
ಹ್ಞೂ. ಮೆಂಬರ್ ಆಗಿದ್ರೇನು ರೀ ನೀವು?
ಮೆಂಬರ್ ಆಗಿದ್ವಲ್ಲಪ್ಪ ಒಂದು ಸಲ ಆಗಿವಿ, ಒಂದು ಸಲ ಆಗಿವಿ.
ಹ್ಞೂ. ಒಂದು ಸರಿ.
ಸ್ವಲ್ಪ ನಮಗೆ ಎದ್ರ ಬಂತು ಮಾತು, ಹಂಗಂಗೆ ಆಯ್ತು, ಬಿಟ್ಟು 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 ಕೊಟ್ಟಿದ್ದು.
ಹಾಂ ಹಾಂ. ಬಿಟ್ಟು ಬಿಟ್ರಿ ಅನ್ ಬಿಟ್ಟು ಕೊಟ್ಬಿಟ್ರಿ ನೀವು. ಹೊಳ್ಳಿ ನಿಂತಿದ್ರೇನು ರೀ?
ಒಳ್ಳೆ ನಿಂದಿರ್ತೀವಿ, ನೆಕ್ಸ್ಟ್ ಬಂದಾಗ ಮುಂದಿನ ತಿಂಗಳ,
ಹಾಂ, ಮುಂದಿನ ಐದು ವರ್ಷಕ್ಕೆ.
ಇನ್ನೂ ಆರು ತಿಂಗಳೈತಿ, ಹಂಗೆ ತಿಂಗಳ ನೋಡೋದು.
ಹಾಂ, ಇನ್ನೂ ಆರು ತಿಂಗಳು. ಹ್ಞೂ, ಟಿಕೆಟ್ ಕೊಡ್ತೀರಿ.
ಹ್ಞೂ,
ಗೆಲ್ತು ನಮ್ಮ ಭರವಸೆ ಐತ್ರಿ.
ಆರಾಮ್ ಬರ್ತೀನಂತ ಐತೆ.
ಹೌದಲ್ರಿ?
ಏನು ಹೋಗುತ್ತ, ಚಿಂತೆ ಮಾಡೋದು ಬೇಡ,
ಹ್ಞೂ. ಹಾಂ ಹಾಂ. ಒಟ್ಟು ಈ ಸಲ ಬರ್ಬೇಕು.
ಬರ್ಬೇಕು.
ಒಳ್ಳೆ ಒಳ್ಳೇದಾಗಲಿ ನಿಮ್ಗೆ.
ಏನು ನೋಡೋಣ, ದೇವ್ರು ದೇವ್ರು ಮಾಡ್ದಂಗೆ ಇರಲಿ ದೇವ್ರು.
ಹಾಂ ಹಾಂ.
ಹಾಂ.